ಹಾಗೆ ಪಕ್ಕದಲ್ಲೇ ಬಂದರೆ ಇದು ಕತ್ತಾಳಿ. ಇದು ಯಾವ ಥರ ಕತ್ತಾಳಿ ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ಬೇರೆ ಥರ ಇದೆ ಕತ್ತಾಳಿ. ಕತ್ತಾಳಿ ನಮ್ಮ ಕಡೆ ಏನಿಲ್ಲ, ಕತ್ತಾಳಿ ಮಿಷಿನ್ಗೆ ಹಾಕಿ ತೆಗಿತಾರೆ. ಅದನ್ನು ಒಂದ್ಸಲ ವಿಡಿಯೋ ಮಾಡ್ತೀನಿ ನೋಡಿ. ಇವರೆಲ್ಲ ನೀರು ಹಾಕ್ತಾ ಇದ್ದಾರೆ. ಅದನ್ನು ಡೆಕೋರೇಷನ್ ಮಾಡಿ ಇಟ್ಟವ್ರೆ ಕ್ಲೀನಾಗಿ ನೋಡಿ ಈ ಥರ. ಅಲ್ಲಿ ಬುದ್ಧ ಅವರಿದ್ದಾರೆ. ನೋಡಿ, ಇದು ಕತ್ತಾಳೆ. ಹೂವು ಎಲ್ಲ ಕೆಳಗಿದೆ. ಹಂಗೆ ಬಂದರೆ ಇದು ಶುಭ ನೋಡಿ, ಡೆಕೋರೇಷನ್ ಗಿಡಗಳೆಲ್ಲ ಇವೆಲ್ಲ. ತಿಲಕ ಗಿಡದ ಹೆಸ್ರೇನೋ ಗೊತ್ತಿಲ್ಲ. ಇದು ಸುಗಂಧರಾಜ ಹೂವು. ಇದ್ರೊಳಗಡೆ ಏನೋ ಎಲೆ ಬಳ್ಳಿ ಏನೋ ಇದೆ, ಬಟ್ ಮುಚ್ಚಿಟ್ಟಿದ್ದಾರೆ. ಅದಕ್ಕೆ ಬಿಸಿಲು ತಾಕ್ದೇ ಇರೋ ಹಾಗೆ ಮುಚ್ಚಿದ್ದಾರೆ ನೋಡಿ. ಎಲೆ ಬಳ್ಳಿನೇ ಅದು. ಎಲೆಗೆ ಜಾಸ್ತಿ ಬಿಸಿಲು ಹೋಗ್ಬಾರ್ದೇನೋ ಗೊತ್ತಿಲ್ಲ ನನಗೂ. ಅದನ್ನ ಇನ್ನೊಂದು ಯಾರಂದ್ರೆ ಅವರೇ ಮುಟ್ಟಬಾರ್ದು, ಅದು ಗೊತ್ತು. ನೋಡಿ ಎಲೆ, ಇದು ಮೈಸೂರು ಇಳೆದೆಲೆ ಅಂತಾರಲ್ಲ ಅದಿದು. ಪರಿಮಳ ಗುಲಾಬಿ. ಪೊಲೀಸು ಫೋಟೋ ಮೇಲೆ ಫೋಟೋ ತೆಗಿತಾವ್ರೆ ನೋಡಿ. ಗುಲಾಬಿ ಗುಲಾಬಿ, ಇದು ವೈಟ್, ಇದು ಕಿರಣ್ ಸುಕನ್ಯಾ ಅವ್ರ ಹೆಸ್ರೇನು ಇದು ಗೊತ್ತಿಲ್ಲ ನನಗೆ. ನೋಡಿ ರೋಸ್, ಇದು ಅವ್ರ ಹೆಸರು, ಬೆಳೆಸಿರೋರ ಹೆಸರು ಅನ್ಸುತ್ತೆ. ರೋಜು. ಇಲ್ಲಿ ಚೆಂಡು ಹೂವು ಇಟ್ಟವ್ರೆ, ಚೆಂಡು ಹೂವಿನ ಸಸ್ಯಗಳು. ಇದು ಡೆಕೋರೇಷನ್ ಫ್ಲವರ್. ಬಿಸಿಲು ಜಾಸ್ತಿ ಇದೆಯಲ್ವಾ ಪಾಪ, ಏನ್ ಮಾಡ್ತಾರೆ, ಹೋಗ್ತಾರೆ. ಮೋಟ್ರ್ ಇಟ್ಟು ನೀರ್ ಆನ್ ಮಾಡ್ಬಿಡ್ತಾವ್ರೆ ನೋಡಿ. ಈ ಕಲರ್ ಎಷ್ಟು ಕಲರ್ ಡಿಫ್ರೆನ್ಸ್ ಕಲರ್ ಇದೆ ನೋಡಿ. ನೋಡಿ, ಡಿಫರೆಂಟ್ ಕಲರ್ ನೋಡಿ. ಮೋಟ್ರ್ ಓಡ್ತಾ ಇದೆ. ಚೆಂಡು ಹೂವ, ರೋಜು.